ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶೇಷವಾದ ಸಂಸ್ಥೆಯ ಬಗ್ಗೆ ಮಾತಾಡೋಣ. ಆಧ್ಯಾತ್ಮವನ್ನ ಮತ್ತು ಸೇವೆಯನ್ನ ಒಟ್ಟಿಗೆ ಸೇರಿಸಿ ಇತಿಹಾಸದ ಮೇಲೆ ಒಂದು ದೊಡ್ಡ ಪ್ರಭಾವ ಬೀರಿದ ಸಂಸ್ಥೆ, ಅದೇ ರಾಮಕೃಷ್ಣ ಮಿಷನ್. ಬನ್ನಿ, ಇದರ ಕಥೆ ಏನು ಅಂತ ಆಳವಾಗಿ ನೋಡೋಣ. ಈ ಇಡೀ ಚಳುವಳಿಯ ಮೂಲ ಯಾವುದು? ನಿಜ ಹೇಳಬೇಕಂದ್ರೆ ಎಲ್ಲವೂ ಶುರು ಆಗೋದು ಒಂದೇ ಒಂದು ಸರಳ ಪ್ರಶ್ನೆಯಿಂದ. ಒಬ್ಬ ದೇವಸ್ಥಾನದ ಅರ್ಚಕರು ಮತ್ತು ಅವರೊಬ್ಬ ಶಿಷ್ಯ, ಇವರಿಬ್ರು ಸೇರಿ ಇಡೀ ಜಗತ್ತನ್ನೇ ಬದಲಾಯಿಸಿದ್ದು ಹೇಗೆ? ಅದೊಂದು ಅದ್ಭುತ ಪಯಣ. ಬನ್ನಿ ನೋಡೋಣ. ಸೊ ರಾಮಕೃಷ್ಣ ಮಿಷನ್ ಯಾಕೆ ಅಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಮೊದಲು ಅದು ಹುಟ್ಟಿದ ಕಾಲಕ್ಕೆ ಹೋಗ್ಬೇಕು. ಅಂದಿನ ಐತಿಹಾಸಿಕ ಹಿನ್ನೆಲೆ ಏನು ಮತ್ತು ಯಾವ ಸಮಸ್ಯೆಗಳಿಗೆ ಅದು ಉತ್ತರವಾಗಿ ಬಂತು ಅಂತ ಮಾಡೋಣ.
ಒಂದು ಕ್ಷಣ ಹತ್ತೊಂಬತ್ತನೇ ಶತಮಾನದ ಭಾರತವನ್ನ ಕಲ್ಪನೆ ಮಾಡ್ಕೊಳ್ಳಿ. ಸಮಾಜ ಪೂರ್ತಿ ಜಾತಿಭೇದ, ಆಳವಾಗಿ ಬೇರೂರಿರೋ ಮೂಢನಂಬಿಕೆಗಳು ಮತ್ತು ಸಾಮಾಜಿಕ ಅನ್ಯಾಯದಿಂದ ತುಂಬಿ ಹೋಗಿತ್ತು. ಧರ್ಮ ಅದರ ನಿಜವಾದ ಅರ್ಥವನ್ನೇ ಕಳ್ಕೊಂಡು ಕೇವಲ ಅರ್ಥವಿಲ್ಲದ ಆಚರಣೆಗಳಿಗೆ ಸೀಮಿತವಾಗಿತ್ತು. ಇಂತಹ ಒಂದು ಗೊಂದಲದ ಸಮಯದಲ್ಲಿ ಒಂದು ಹೊಸ ದಾರಿಯ ಅವಶ್ಯಕತೆ ತುಂಬಾ ಇತ್ತು.
ಇಂಥ ಒಂದು ಕಷ್ಟದ ಸಮಯದಲ್ಲಿ ಒಂದು ಹೊಸ ಬೆಳಕು ಕಾಣಿಸಿದ್ದು ಇಬ್ಬರು ಮಹಾನ್ ವ್ಯಕ್ತಿಗಳಿಂದ. ಒಬ್ರು ದಕ್ಷಿಣೇಶ್ವರದ ಅರ್ಚಕರಾದ ಶ್ರೀ ರಾಮಕೃಷ್ಣ ಪರಮಹಂಸರು, ಇವರು ಆಧ್ಯಾತ್ಮಿಕ ಸ್ಫೂರ್ತಿಯ ಸೆಲೆಯಾದ್ರು. ಇನ್ನೊಬ್ರು ಅವರ ಶಿಷ್ಯ ಸ್ವಾಮಿ ವಿವೇಕಾನಂದರು. ಇವರು ಆ ಶಕ್ತಿಯನ್ನೇ ಒಂದು ಕ್ರಾಂತಿಕಾರಿ ಚಳುವಳಿಯಾಗಿ ರೂಪಿಸಿದ್ರು. ಹಾಗಾದ್ರೆ ಒಂದು ಸರಳವಾದ ತತ್ವ ಹೇಗೆ ಇಡೀ ಜಗತ್ತನ್ನೇ ತಲುಪೋ ಒಂದು ದೊಡ್ಡ ಚಳವಳಿಯಾಗಿ ಬದಲಾಯಿತು? ಆ ತತ್ವದ ಮೂಲ ಏನು ಮತ್ತು ಅದನ್ನ ಜಗತ್ತಿಗೆ ಪರಿಚಯಿಸಿದ ವ್ಯಕ್ತಿ ಯಾರು ಅನ್ನೋದನ್ನು ನೋಡೋಣ. ನೋಡಿ, ಶ್ರೀರಾಮಕೃಷ್ಣರ ಬೋಧನೆಗಳ ಸಂಪೂರ್ಣ ಸಾರವೇ ಈ ಒಂದೇ ಒಂದು ವಾಕ್ಯದಲ್ಲಿದೆ: ಜೀವದಲ್ಲಿ ಶಿವನನ್ನು ನೋಡುವುದು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ದೇವರನ್ನೇ ಕಾಣಬೇಕು ಅಂತ. ಇದು ಕೇಳೋಕೆ ಸರಳ ಅನ್ನಿಸ್ತ್ರೂ ಇದು ಕೇವಲ ಒಂದು ಆಧ್ಯಾತ್ಮಿಕ ತತ್ವ ಆಗಿರಲಿಲ್ಲ, ಬದಲಾಗಿ ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿಯ ಬೀಜವಾಗಿತ್ತು.
ಒಮ್ಮೆ ಯೋಚನೆ ಮಾಡಿ, ಜೀವವೇ ಶಿವ ಅಂದ್ಮೇಲೆ ಆ ಜೀವಕ್ಕೆ ಮಾಡೋ ಸೇವೆ ಅದು ಶಿವನಿಗೆ ಮಾಡೋ ಪೂಜೆಗೆ ಸಮಾನ ಆಗೋಯ್ತು ಅಲ್ವಾ? ಇದು ಎಷ್ಟು ದೊಡ್ಡ ಬದಲಾವಣೆ ಅಂದ್ರೆ ಸಮಾಜ ಸೇವೆ ಅನ್ನೋ ಕಲ್ಪನೆಯನ್ನೇ ಇದು ಬದಲಾಯಿಸ್ಬಿಡ್ತು. ಅದು ಬರೀ ದಾನ ಅಥವಾ ಕರುಣೆಯಾಗಿ ಉಳಿಲಿಲ್ಲ, ಅದೊಂದು ಪವಿತ್ರ ಕರ್ತವ್ಯವಾಯಿತು.
ಸರಿ, ಈ ಅದ್ಭುತವಾದ ಆಧ್ಯಾತ್ಮಿಕ ಶಕ್ತಿಗೆ ಒಂದು ಕಾರ್ಯರೂಪ ಕೊಟ್ಟಿದ್ಯಾರು? ಬೇರೆ ಯಾರೂ ಅಲ್ಲ, ಅವರ ಶಿಷ್ಯ ಸ್ವಾಮಿ ವಿವೇಕಾನಂದರು. ನರೇಂದ್ರನಾಥ ದತ್ತ ಅನ್ನೋ ಯುವಕ ತಮ್ಮ ಗುರುಗಳ ವಿಚಾರಗಳಿಂದ ಪ್ರೇರಿತರಾಗಿ ಅದನ್ನ ಜಗತ್ತಿನ ಮೂಲೆ ಮೂಲೆಗೂ ತಲುಪಿಸೋ ಜವಾಬ್ದಾರಿಯನ್ನ ಹೊತ್ಕೊಂಡ್ರು. ಅವರ ಪಯಣದಲ್ಲಿ ಹದಿನೆಂಟುನೂರ ತೊಂಬತ್ತ ಮೂರು ಒಂದು ಮೈಲಿಗಲ್ಲು. ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಅವರು ಕೊಟ್ಟ ಭಾಷಣ, ಅಬ್ಬಾ, ಅದು ಇತಿಹಾಸವನ್ನೇ ಸೃಷ್ಟಿಸಿತು. ಭಾರತದ ವೇದಾಂತವನ್ನ ಜಗತ್ತಿಗೆ ಪರಿಚಯಿಸಿದ ರೀತಿ ಅದ್ಭುತವಾಗಿತ್ತು.
ಅದೇ ಸ್ಫೂರ್ತಿಯೊಂದಿಗೆ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಭಾರತಕ್ಕೆ ವಾಪಸ್ ಬಂದು ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಶುರುವಾದ ಈ ಚಳುವಳಿ ಇಡೀ ಜಗತ್ತಿನಾದ್ಯಂತ ವೇಗವಾಗಿ ಹರಡಿತು. ಸರಿ, ನಾವು ತತ್ವದ ಬಗ್ಗೆ ತಿಳ್ಕೊಂಡ್ವಿ, ಸ್ಥಾಪಕರ ಬಗ್ಗೆನೂ ನೋಡಿದ್ವಿ. ಈಗ ಈ ಸಂಸ್ಥೆ ನಿಜವಾಗಿ ಏನ್ ಕೆಲಸ ಮಾಡುತ್ತೆ, ಅದರ ರಚನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಿಷನ್ ಅಧಿಕೃತವಾಗಿ ಸ್ಥಾಪನೆಯಾಯಿತು. ಇದರ ಹೆಡ್ಕ್ವಾರ್ಟರ್ಸ್ ಇರೋದು ಕಲ್ಕತ್ತಾ ಹತ್ತಿರ ಇರೋ ಬೇಲೂರು ಮಠದಲ್ಲಿ. ಇವತ್ತಿಗೂ ಇದು ಅದರ ಜಾಗತಿಕ ಚಟುವಟಿಕೆಗಳ ಕೇಂದ್ರವಾಗಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ರಾಮಕೃಷ್ಣ ಮಠ ಮತ್ತೆ ರಾಮಕೃಷ್ಣ ಮಿಷನ್ ಇವೆರಡು ಕಾನೂನು ಪ್ರಕಾರ ಬೇರೆ ಬೇರೆ ಸಂಸ್ಥೆಗಳು. ಗೊತ್ತಾ? ಮಠ ಅನ್ನೋದು ಸನ್ಯಾಸಿಗಳ ಆಧ್ಯಾತ್ಮಿಕ ಸಾಧನೆ, ಧ್ಯಾನ ಮತ್ತೆ ಅಧ್ಯಯನಕ್ಕೆ ಮೀಸಲಾದ ಜಾಗ. ಇನ್ನೊಂದು ಕಡೆ ಮಿಷನ್, ಅದು ಶಿಕ್ಷಣ, ಆರೋಗ್ಯದಂತಹ ಸೇವಾ ಚಟುವಟಿಕೆಗಳನ್ನು ನೋಡ್ಕೊಡುತ್ತೆ. ಆದ್ರೆ ಇವೆರಡರ ಹಿಂದಿರೋ ಗುರಿ ಮತ್ತು ತತ್ವ ಮಾತ್ರ ಒಂದೇ. ಹಾಗಾದ್ರೆ ಈ ತತ್ವಗಳೆಲ್ಲ ನಿಜ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತವೆ? ಮಿಷನ್ನ ಸಮಾಜ ಸೇವೆಗಳನ್ನ ನೋಡಿದ್ರೆ ನಮಗೆ ಉತ್ತರ ಸಿಗುತ್ತೆ. ಅವರ ಸೇವಾ ಕ್ಷೇತ್ರಗಳು ನಿಜಕ್ಕೂ ತುಂಬಾ ವಿಶಾಲವಾಗಿವೆ. ಒಂದ್ ಕಡೆ ಶಿಕ್ಷಣ, ಆದ್ರೆ ಇದು ಸುಮ್ಮನೆ ಪಠ್ಯಪುಸ್ತಕದ ಶಿಕ್ಷಣ ಅಲ್ಲ, ವಿಜ್ಞಾನ ಮತ್ತೆ ಆಧ್ಯಾತ್ಮವನ್ನ ಬೆಸೆಯುವ ಮೌಲ್ಯಾಧಾರಿತ ಶಿಕ್ಷಣ. ಇನ್ನೊಂದ್ ಕಡೆ ಉಚಿತ ಆಸ್ಪತ್ರೆಗಳು, ಗ್ರಾಮೀಣ ಆರೋಗ್ಯ ಕಾರ್ಯಕ್ರಮಗಳು. ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲೇ ನೈಸರ್ಗಿಕ ವಿಕೋಪಗಳಾದರೂ ಇವರು ಪರಿಹಾರ ಕಾರ್ಯಕ್ಕೆ ಮೊದಲು ಧಾವಿಸ್ತಾರೆ. ಹಾಗೆ ಶಾರದಾದೇವಿಯವರಿಂದ ಪ್ರೇರಿತರಾಗಿ ಮಹಿಳಾ ಸಬಲೀಕರಣಕ್ಕೂ ವಿಶೇಷ ಒತ್ತು ಕೊಡ್ತಾರೆ. ಯಾವುದೇ ದೊಡ್ಡ ಸಂಸ್ಥೆಯನ್ನ ತಗೊಂಡ್ರೂ ಅದರದೇ ಆದ ಶಕ್ತಿ ಮತ್ತೆ ಕೆಲವು ಮಿತಿಗಳೂ ಇರ್ತವೆ ಅಲ್ವಾ? ಹಾಗೆಯೇ ರಾಮಕೃಷ್ಣ ಮಿಷನ್ನ ಕೊಡುಗೆ ಏನು, ಮತ್ತೆ ಅದರ ಬಗ್ಗೆ ಇರುವ ಕೆಲವು ವಿಮರ್ಶೆಗಳೇನು ಅಂತ ಒಂದು ಸಮತೋಲಿತ ನೋಟ ನೋಡೋಣ. ಮಿಷನ್ನ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಆಧ್ಯಾತ್ಮ ಮತ್ತೆ ಸೇವೆಯನ್ನ ಅದು ಬ್ಯಾಲೆನ್ಸ್ ಮಾಡೋ ರೀತಿ. ರಾಜಕೀಯದಿಂದ ಸಂಪೂರ್ಣವಾಗಿ ದೂರ ಇರೋದ್ರಿಂದ ಅವರ ಕೆಲಸಕ್ಕೆ ಯಾವುದೇ ಅಡ್ಡಿ ಇರಲ್ಲ. ಆದ್ರೆ ಇದೇ ಕಾರಣಕ್ಕೆ ಕೆಲವೊಂದು ಟೀಕೆಗಳೂ ಇವೆ. ನೇರ ರಾಜಕೀಯದಲ್ಲಿ ಭಾಗವಹಿಸದೇ ಇರೋದ್ರಿಂದ ಸಾಮಾಜಿಕ ಬದಲಾವಣೆಯ ವೇಗ ಸ್ವಲ್ಪ ನಿಧಾನ ಆಗ್ಬೋದು ಅನ್ನೋ ವಾದನೂ ಇದೆ. ಆದರೂ ಇವರ ಕೆಲಸದ ದೀರ್ಘಕಾಲೀನ ಪ್ರಭಾವ ಮಾತ್ರ ಸ್ಥಿರವಾಗಿರುತ್ತೆ.
ಹಾಗಾದ್ರೆ ಕೊನೆಗೆ ಇದರ ಮಹತ್ವ ಏನು ಅಂತ ಕೇಳಿದ್ರೆ, ಒಂದು ವೇಳೆ ರಾಮಕೃಷ್ಣ ಮಿಷನ್ ಅನ್ನೋ ಸಂಸ್ಥೆ ಇರಲಿಲ್ಲ ಅಂದಿದ್ರೆ ಏನಾಗ್ತಿತ್ತು? ಬಹುಶಃ ಸ್ವಾಮಿ ವಿವೇಕಾನಂದರ ಅದ್ಭುತ ತತ್ವಗಳೆಲ್ಲ ಕೇವಲ ಪುಸ್ತಕಗಳಲ್ಲಿ ಉಳಿದು ಬಿಡ್ತಿದ್ವೇನೋ. ಈ ಸಂಸ್ಥೆ ಆ ತತ್ವಗಳಿಗೆ ಒಂದು ಸಾಂಸ್ಥಿಕ ರೂಪ ಕೊಟ್ಟು ಅದನ್ನ ಒಂದು ನಿರಂತರ ಸಾಮಾಜಿಕ ಬದಲಾವಣೆಯ ಚಳುವಳಿಯಾಗಿ ಮಾರ್ಪಡಿಸಿತು.
ಸೊ ರಾಮಕೃಷ್ಣ ಮಿಷನ್ ಅಂದ್ರೆ ಏನು ಅಂತ ಒಂದೇ ಮಾತಲ್ಲಿ ಹೇಳಿ ಅಂದ್ರೆ ಈ ಸಿಂಪಲ್ ಫಾರ್ಮುಲಾ ಸಾಕು. ಆಧ್ಯಾತ್ಮ ಪ್ಲಸ್ ಸೇವೆ ಪ್ಲಸ್ ಶಿಕ್ಷಣ, ಇಷ್ಟೇ. ಇವು ಮೂರರ ಪರಿಪೂರ್ಣ ಸಂಗಮವೇ ರಾಮಕೃಷ್ಣ ಮಿಷನ್.
ಹೋಗೋ ಮುಂಚೆ ಒಂದು ಪ್ರಶ್ನೆ. ನೂರಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಹುಟ್ಟಿದ ಜೀವದಲ್ಲಿ ಶಿವನನ್ನು ನೋಡುವುದು ಅನ್ನೋ ಈ ಒಂದು ಸರಳ ತತ್ವ ಇವತ್ತಿನ ಈ ಕಾಂಪ್ಲೆಕ್ಸ್ ಜಗತ್ತಿಗೆ ಇದು ನಿಜಕ್ಕೂ ಪ್ರಸ್ತುತವೇ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.